ಆ, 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 ಆ. ಇದು ಇದು ಐದು. ಆ, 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 ಆ. ಚಿಕ್ಕ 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 ಅಂತ ಏನಪ್ಪ? ಅಮ್ಮ ಅಮ್ಮ, ಪಾಪು, ಮುದ್ದು ಪಾಪು. ಹಾಯ್, ಹ್ಯಾಪಿ ಯುಗಾದಿ. ಹಾಯ್, ನಮಸ್ಕಾರ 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 ಮಾಡು, ನಮಸ್ಕಾರ.
ಹಾಯ್, ಹಲೋ, ನಮಸ್ಕಾರ. Welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇವತ್ತು ಯುಗಾದಿ ಹಬ್ಬದ ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆಗಂಟ ವಿಡಿಯೋ ನೋಡಿ. ಇಷ್ಟ ಆಗಿದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಪಾಪುಗೆ ಚೆನ್ನಾಗಿ ಎಣ್ಣೆ ಮಸಾಜ್ ಮಾಡಿಬಿಟ್ಟು ಒನ್ ಅವರ್ ಹೊರ್ಗಡೆನೇ ಆಟ ಆಡಿಸ್ಕೊಂಡು ಕೂತ್ಕೊಂಡಿದ್ದೆ. ಅಡುಗೆ ಏನಿದ್ರೂ ಅಕ್ಕನೇ ಬೆಳಿಗ್ಗೆನೇ ನಾಲ್ಕು ಗಂಟೆ ನಾಲ್ಕೂವರೆ ಆಗಿತ್ತು ಮೇ ಬಿ. ಆವಾಗ ಎದ್ದು ಸ್ನಾನ ಮಾಡಿ ಅವರು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ನೆಲ ಒರೆಸ್ಬಿಟ್ಟು ಅಡುಗೆ ಶುರು ಮಾಡಿಕೊಂಡ್ರು. ನಾನು ಎದ್ಬಿಟ್ಟು ಪಾಪುಗೆ ಸ್ವಲ್ಪ ಎಣ್ಣೆ ಮಸಾಜ್ ಮಾಡಿ, ಅಕ್ಕಂಗೆ ಒಂದು ಸ್ವಲ್ಪ ಅಡುಗೆ ಮಾಡೋದಕ್ಕೆ ಹೆಲ್ಪ್ ಮಾಡಿ, ಆಮೇಲೆ ಲಾಸ್ಟಲ್ಲಿ ಸ್ನಾನ ಗೀನ ಮಾಡಿಕೊಂಡು ನಾವು ಹೊರಗಡೆ ಬೇವಿನ ಸೊಪ್ಪು ತಗೋಣ ತರೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗಿದ್ವಿ. ಹಾಗೆ ನನ್ನ ತಮ್ಮ ಸಿಕ್ತ, ಅವನ ಹತ್ರ ಮಾತಾಡಿಕೊಂಡು ಮನೆಗೆ ಬಂದ್ವಿ. ನಿನ್ನೆ ಬೇವಿನ ಸೊಪ್ಪು ತೊಗೊಂಬಂದಿರಲಿಲ್ಲ, ಯಾಕಂದರೆ ಬೇವಿನ ಸೊಪ್ಪು ತುಂಬಾ ಒಣಗೋಗ್ಬಿಟ್ಟಿತ್ತು ಆ ಬಿಸಿಲಲ್ಲಿ. ಅದನ್ನೇ ಇಟ್ಕೊಂಡು ಮಾರ್ತಾ ಕೂತ್ಕೊಂಡಿದ್ರು. ಸೊ ಬೇಡ ಅಂತ ಹೇಳ್ಬಿಟ್ಟು ಫ್ರೆಶ್ಶಾಗಿ ನಾಳೆನೇ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ತೊಗೊಂಬಂದಿರಲಿಲ್ಲ. ಈಗ ಬೆಳಗ್ಗೆ ತೊಗೊಂಬಂದು ಎಲ್ಲ ರೆಡಿ ಮಾಡಿ ಪೂಜೆ ಕೂಡ ಆಲ್ರೆಡಿ ಆಯಿತು. ತುಂಬ ಸಿಂಪಲ್ಲಾಗಿ, ಯಾವುದೇ ಥರ ಫುಲ್ಲು ಇದಿಲ್ಲ, ತುಂಬ ಸಿಂಪಲಾಗೆ ಮಾಡಿದ್ದು. ಹಾಗೆ ಹಿರಿಯರ ಪೂಜೆ ಮಾಡೋದಕ್ಕೆ ಫೋಟೋಗಳು ಊರಲ್ಲಿದ್ದಾವೆ. ಸೊ ಹಾಗಾಗಿ ಇಲ್ಲಿ ನನ್ನ ಹತ್ರ ಫೋಟೋಗಳು ಅಪ್ಪಾಜಿದಾಗಿರ್ಬೋದು, ನಮ್ಮ ಅತ್ತೆದಾಗಿರ್ಬೋದು, ಅವ್ರದ್ದು ಫೋಟೋ ಇಲ್ಲ, ಊರಲ್ಲಿದೆ. ಸೊ ಹಾಗಾಗಿ ಆಲ್ರೆಡಿ ಅಲ್ಲಾಲೇ ಇಟ್ಬಿಟ್ಟು ಎಲ್ಲರೂ ಪೂಜೆ ಮಾಡಿದ್ದಾರೆ. ಹಾಗಾಗಿ ತುಂಬ ಸಿಂಪಲಾಗಿ ಪೂಜೆ ಆಯಿತು. ಹಾಗೆ ಇಲ್ಲಿ ನಮ್ಮ ಅಕ್ಕ ಕಾ ಒಬ್ಬಟ್ಟು ಒಬ್ಬಟ್ಟಿಗೆ ಏನು ಒಬ್ಬಟ್ಟು ಅಂದರೆ ಕರಿಗಡುಬಿಗೆ ಕಾಯಿ ಹಾಲು ರೆಡಿ ಮಾಡ್ತಾಯಿದ್ರು. ಸೊ ಪೂಜೆ ಕೂಡ ಆಯಿತು. ಇಲ್ಲಿ ಪಾಪು ನೋಡಿ ಎಷ್ಟು ಪ್ರಿಟಿಯಾಗಿ ಕಾಣ್ತಿದ್ದಾಳೆ ಅಂತ. ನನಗೆ ಇವಳ ಡ್ರೆಸ್ ತುಂಬಾ ಇಷ್ಟ ಆಯಿತು, ಚೆನ್ನಾಗಿ ಕಾಣ್ತಾ ಇದ್ಲು ಪಾಪು.
ಸೊ ಹಾಗೆ ನನ್ನ ತಮ್ಮರು ಕೂಡ ಹಬ್ಬಕ್ಕಂತ ಕರೆದಿದ್ದೆ. ಸೊ ಅವ್ರಿಗೂ ಅವ್ರು ಬಂದಮೇಲೆ ಎಲ್ರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಸೊ ಮೇನು ಪೂಜೆ ಮತ್ತು ಊಟನೇ ಯುಗಾದಿ ಹಬ್ಬದಲ್ಲಿ. ಸೊ ಎಲ್ಲ ಆಯಿತು, ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ ಎಲ್ರೂ. ಪಾಪು ಕೂಡ ಚೆನ್ನಾಗಿ ಆಟ ಆಡಿಕೊಂಡು ಅವಳಿಗೊಂಥರ ಡ್ರೆಸ್ಸಲ್ಲಿ ಅವಳಿಗೆ ಕಂಫರ್ಟಬಲ್ ಇತ್ತೋ ಇಲ್ವೋ ಗೊತ್ತಿಲ್ಲ, ಒಂಥರ ಅದು ನಿಂತ್ಕೊಳ್ತಾನೆ ಇರಲಿಲ್ಲ, ಬರೀ ಕೂತ್ಕೊಳ್ಳೋದೇ ಮಾಡ್ತಾಯಿದ್ಲು, ಬಟ್ಟೆ ಹಿಡ್ಕೊಂಡು ನೋಡ್ಕೊಳ್ಳೋದು ಹಂಗೆ ಮಾಡ್ತಾಯಿದ್ಲು. ಸೊ ಅವಳದೆಲ್ಲ ಊಟ ಆಯಿತು. ಸೊ ಇವತ್ತು ಯುಗಾದಿ ಹಬ್ಬದ ಮೆನು ಇದು. ಏನು ಕರಿಗಡುಬು, ಕೋಸುಂಬರಿ ಪಲ್ಯ, ಮಜ್ಜಿಗೆ ಮೆಣಸಿನ್ಕಾಯಿ, ಮತ್ತೇನದು ವಡೆ, ವಡೆ ಅಂದರೆ ಈರುಳ್ಳಿ ಬಜ್ಜಿ, ಆಮೇಲೆ ಹಪ್ಳ, ಇನ್ನು ಒಬ್ಬಟ್ಟು ಸಾರು. ಒಬ್ಬಟ್ಟು ಸಾರಂತೂ ಹೆಂಗಿತ್ತು ಅಂದರೆ ಈಗ ಈಗಲೂ ಬಾಯಲ್ಲಿ ನೀರು ಬರ್ತೈತೆ ವಿಡಿಯೋ ಎಡಿಟ್ ಮಾಡ್ತಾಯಿದ್ರೆ. ಅಕ್ಕ ಹಾಂ ಕೊಡಲ್ಲ. ಹೆಂಗ್ ಬೀಳ್ಸಿದ್ರಿ ಇದನ್ನ?
ಆಂಟಿ ಇದ್ರು ಹೊಡೆದೆ.
ಅದಕ್ಕೆ ಕೊಡಲ್ಲ.
ಇವನ್ ಚಿಕ್ಕವನ್ ಆಡ್ತಿದ್ದಾನೆ, ಇವನು ಸುಮ್ ಸುಮ್ನೆ ನೀಟಾಗಿ ಆಡ್ರಲ್ಲ ಅಂದಿದ್ಕೆ ಇವನು ಸರಿಯಾಗಿ ಅಯ್ಯ ಹೊಡೆದು ಇಲ್ಲಿ ಬಿತ್ತು.
ಅಯ್ಯೋ ಅಂದ್ರೆ ಯಾರಿದ್ರಲ್ಲಿ ಅಯ್ಯೋ
ಇವನು ಇಲ್ಲಿದ್ದಾನೆ,
ಅಯ್ಯೋನೋ ಅಯ್ಯೋ ಅಯ್ಯೋನಾ?
ಅಯ್ಯೋ ಹೊಡಿತಾನೆ.
ಇವಾಗ ಹೆಸ್ರು ಹೇಳ್ರಿ, ನಿನ್ನ ಹೆಸ್ರೇನು?
ತಿಪ್ಪೇಸ್ವಾಮಿ ನನ್ನ ಹೆಸರು.
ಸೊ ನಿಂತ್ಕೋಬೇಕು ಹಿಂಗೆ.
ಒಬ್ಬೊಬ್ಬರು ಲೈನ್ ಲೈನ್ ಮಾಡಕ್ ಬಾಳ.
ಹಾಂ, ಲೈನ್ ಮಾಡ್ರಿ, ಲೈನ್ ಮಾಡ್ರಿ, ಏಯ್
ಅಯ್ಯೋ
ಲೈನ್ ಮಾಡಬೇಕು.
ಲೈನ್ ಮಾಡಿ.
ಇನ್ನೂ ಸ್ವಲ್ಪ ಹಿಂದೆ ಹೋಗ್ರಿ. ಅಕ್ಕ ಸೌಂಡ್ ಕಮ್ಮಿ ಇಡು, ಸೌಂಡ್ ಕಮ್ಮಿ ಇಡು. ಹಾಂ ಬಾ, ನೀನ್ ಬಾ. ಒಂದು ಹಾಡು ಹೇಳು, ಹಾಡು ಹೇಳು. ಹಾಂ, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು.
ಅಯ್ಯೋ
ಅಯ್ಯೋ ಡ್ಯಾನ್ಸ್ ಮಾಡು,
ಹೇಳಯ್ಯೋ.
ಡ್ಯಾನ್ಸ್ ಮಾಡು. ಡ್ಯಾನ್ಸ್ ಮಾಡಿದ್ರೇ ಅವನಿಗೆ ಡ್ಯಾನ್ಸ್ ಮಾಡ್ರೆ ನಿಮಗೆ ಕೊಡ್ತೀನಿ.
I dance ಮಾಡು. I dance ಮಾಡು.
ಹಿಂದೆ ಹೋಗ್ಬೇಕು, ಹಿಂದೆ ಹೋಗ್ಬೇಕು.
ಅಯ್ಯೋ ಆ ಬರ್ರ ಮಾಡ್ಸಣ್ಣ. ಅಯ್ಯೋ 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 ನೋಡಿ ಇಲ್ಲಿ.
ಹಾ ಇವಾಗ ಎಲ್ರಿ ಆಯ್ತು, ಅವನಿಗೆ ಬರಲ್ಲ, ಅವನು ಚಿಕ್ಕ ಹುಡುಗ, ನೀವೇ ಆಡ್ರಿ.
ಅಯ್ಯೋ ನೋಡಿ. ಅಯ್ಯೋ ನಾನು ನೋಡ್ತೀನಿ ಆಂಟಿ.
ಹಾ ಆಡ್ರಿ.
ಏನ್ ಮಾಡ್ಬೇಕು?
ಆಂಟಿ ಅಲ್ಲ.
ಆಂಟಿ ಆಯ್ತು ನಂದು.
ಆಂಟಿ ಅಲ್ಲ, ಕಾಲ್ ಮೀ ಸಿಸ್ಟರ್.
ಒಂದ್ ಹಾಡು ಹೇಳಕ್ಕ ಆಂಟಿ. ಅಕ್ಕ ಹಾ ಸಾಂಗ್ ಹೇಳ.
ನೀನ್ ಬಾ. ಹಾ ಹಾ ಹೇಳು.
English song.
ಹಾ ಹೇಳು.
First thing first
low, ನನಗೆ ಇಂಗ್ಲೀಷ್ ಎಲ್ಲ ಅರ್ಥ ಆಗಲ್ಲ, ಕನ್ನಡ ಹೇಳ.
Kannada ಹೇಳ.
ಕನ್ನಡ ಬರಲ್ಲ.
ಇತ್ತಲಕ್ಕ ಕರಿಬೇಡ ಮಾವ ಬಲೆ ನಾಚಿಕೆ ಆಗತ್ತೆ.
ಇದು ಪಯಮ್ಮ.
ಪೋಯಮ್ ಹೇಳ್ಬೇಕಾ?
ಹಾ
ಆ, ಅದ ಸರ್ವಜ್ಞ ವಚನ ಹೇಳ್ತೀನಿ.
ಹಾ
ಅನ್ನವನ್ನು ಇಕ್ಕುವುದು ನನ್ನಿಯನ್ನು ನುಡಿಯುವುದು ತನ್ನಂತೆ ಪರರ ಬಗದಡೆ ಕೆಲಸ ಭಿನ್ನಾಣವಾಗು ಸರ್ವಜ್ಞ. ಜಾತಿ ನನ್ನ ಮನೆಯ ಜ್ಯೋತಿ ತಾಯಿನವೇ ಜಾತಿ ವಿಜಾತಿ ಎನ್ನ ಬೇಡ ದೇವರಲ್ಲಿ ಜಾತನೆ ಜಾತ ಸರ್ವಜ್ಞ.
ಹಾ
ಆಗ ಬಾ ಹೀಗೆ ಬಾ ಹೋಗಿ ಬಾ ಇನ್ನೊಂದೆಲ್ಲ ಕೊಡುವರು ಧರ್ಮ ಒನ್ನಾಗದೆ ಬಿಡೋದು ಸರ್ವಜ್ಞ.
ಹಾ ಗುಡ್. ಹಾ ಬನ್ರಿ ಬನ್ರಿ, ನೀನ್ ಬಾ.
ಮಿಸ್ಟರ್ ಮಿಸ್ಟರ್
ಈಗ ಈಗ ಬಂದು ಡ್ಯಾನ್ಸ್ ಮಾಡಿದ್ರೆ ಕೊಡೋದು, ಇಲ್ಲಂದ್ರೆ ಇಲ್ಲ.
ಇಲ್ಲ ಇಲ್ಲ ಇವನು ಆ ಬಾರಲ್ಲಪ್ಪ ನೀನಾದ್ರು.
ಹಾ ಸ್ಟಾರ್ಟ್. ಹಿಂದೆ ಹೋಗ್ಬೇಕು.
ತೆಂಗೆ ತೆಂಗೆ
ಎಲ್ಲ ಹೋಗು. ಏನು ಡ್ಯಾನ್ಸ್?
ತೆಂಗೆ ಮಾಡು ತೆಂಗೆ.
ಅದ್ ಬಿಟ್ಟು ಬೇರೆ ಆಡ್ಬೇಕಪ್ಪ, ಬೇರೆ ಆಡ್ಬೇಕು.
ಆ ಇದು ನಲಿಬಾ ಗುಲಾಬಿ ಹೂವೇ ಇದೇನಲ್ಲ ಇದಲ್ಲ ಮೈಕಲ್ ಮೈಕಲ್ ಜಾಕ್ಸನ್ ಮಾಡ್ತಾನಲ್ಲ, ಮೈಕಲ್ ಜಾಕ್ಸನ್ ನಾನ್ ಮಾಡ್ತೀನಿ.
ಅಮ್ಮಮ್ಮ. ಹ್ಮ್ ಹ್ಮ್ ಹಾ ಮಾಡ
ಇದು ಇದು ಮೈ ಇದು ಪೋಯಮ್ ಹೇಳು ನಿನ್ ಕನ್ನಡ ಬಂಡದ ತುತ್ತೂರಿ ಹೇಳು.
ಮಾಡ್ರ ಮತ್ತೆ.
ಯಾವುದು ಡ್ಯಾನ್ಸ? ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಿದೆ. ನಮ್ಮ ಜೋರ್ದಾರು ಬಂದು ಹೇಳ್ತಿದ್ದಾರೆ, welcome ಮಾಡ್ರಿ.
ಹಾ ಆಡ್ರಪ್ಪ.
ಹಾ ಮಾಡ್ರಪ್ಪ. ಹೇಳು.
ಮೊಯ ಮೊಯೆ. ಏ ಕನ್ನಡ ಆಡ್ಬೇಕಪ್ಪ, ಕನ್ನಡ
ನನಗೆ ಬರಲ್ಲ.
ಆ, ಇದು
ಬರಲ್ಲ. ಏ ಯಾರ
ಆಂಟಿ ಅವ್ರ ಬದಲಾಡ್ತೀನಿ.
ಹಾ ಆಡಪ್ಪ,
ಹಾ ಪೋಯಮ್ಮ
ಸಾಂಗ್ ಹೇಳು.
ಸಾಂಗ್. ನೈಬಾ ಗುಲಾಬಿ ಹೂವೇ ಇರಲಾನ ನಿನ್ನಂತೆ ಹೂವೇ ನಲಿಬಾ ನಂಬುವೆಲ್ಲಿಗೂ ಇರಗಾನಿ ಓಡಾಡಿ ಬರುವೆ.
ಅವ್ರನ್ನೆಲ್ಲ ಕರಿ, ಒಂದ್ ಸೆಲ್ಫಿ ತಗೊಳಣ. ಅವ್ರನ್ನೆಲ್ಲ ಕರಿ, ಒಂದ್ ಸೆಲ್ಫಿ ತಗೊಂತೀನಿ.
ಆಂಟಿ ಬರೋದಲ್ಲ
ಹ್ಮ್ ಏ ಎಲ್ರು ಬನ್ರಿ, ಒಂದ್ ಫೋಟೋ ಹೊಡಿತೀನಿ. ನಿಂತ್ಕೊಳ್ರಿ ನಿಂತ್ಕೊಳ್ರಿ.
ಆಂಟಿ ಇವರು ಇನ್ನು ಡ್ಯಾನ್ಸ್ ಮಾಡಿಲ್ಲ.
ಸರಿ ಸರಿ, ನೀಟಾಗಿ ನಿಂತ್ಕೊಳ್ರಿ. ಅವನು ಈ ಕಡೆ ಕಳಿಸ್ರಿ. ಹಾಂ, ಸೂಪರು. ಸರಿ ತಾಳ್ರಪ್ಪ, ಸಾಕು ಇವತ್ತು, ನಾಳೆ ಸಿಗೋಣ. ಬಾಯ್.
ಓಕೆ ಗೈಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಹೇಗಿತ್ತು ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಹಾಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಊಟ ಮಾಡಿಕೊಂಡು ರೆಸ್ಟ್ ಮಾಡಿ ಆಮೇಲೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಸಂಜೆ ರೆಡಿ ಆಗಿಬಿಟ್ಟು ಒಂದಷ್ಟು ರೀಲ್ಸ್ ಮಾಡಿಕೊಂಡು ಮತ್ತೆ ಊಟ ಮಾಡಿ ಮಲ್ಕೊಂಡಿದ್ದಷ್ಟೇ. ಚೆನ್ನಾಗಿ ನಿದ್ದೆ ಹೊಡೆದಿದ್ದೀನಿ ಹಬ್ಬದ ದಿನ. ಜಾಸ್ತಿ ಜಾಸ್ತಿ ಎಲ್ಲೂ ಹೋಗಿಲ್ಲ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಬರಲಾ, bye, take care, lots of love.